ಇಸ್ಕೊಳ್ಳಿ ಇಸ್ಕೊಳ್ಳಿ, ಬೊಕ್ಕೆ ಇಸ್ಕೊಳ್ಳಿ. ಎಲ್ಲ ಆರಾಮ ತೆಗೀರಿ, ಎಲ್ಲ ಆರಾಮ ತೆಗೀರಿ.
Thank you, thank you.
ಬನ್ನಿ ಹಂಗೆ.
ಮೂವ್ ಮಾಡಿ. ಒಂಚೂರು ಹಂಗೆ ದೀಪ ಬೆಳಗೋದಕ್ಕೆ ಅವಕಾಶ.
ಆಯ್ತಾ ನಿಂದು? ಬೈ ಕಡೆ.
Thank you, thank you madam.
ಆದ್ಮೇಲೆ ಬೈ ಕಡೆ.
ಆಶೀರ್ವಾದ ಯಾವಾಗಲೂ.
Phone down.
ಸ್ವಲ್ಪ ಅವ್ರಿಗೆ ನೋಡಕ್ ಅವಕಾಶ.
ಮೈಸೂರು ಜೊತೆ ನಂಗೆ ತುಂಬಾ ಒಂದು ಅದ್ಭುತವಾಗಿರೋದು ರಿಲೇಷನ್ಶಿಪ್ ಇದೆ. ಬರ್ತಾನೆ ಇರ್ತೀವಿ. ಇಲ್ಲಿ ಊಟ ಆಗಲಿ, ಜನ ಆಗಲಿ, ವಾತಾವರಣ ಆಗಲಿ, ಎಲ್ಲ ತುಂಬಾ ಚೆನ್ನಾಗಿದೆ. ಆ್ಯಂಡ್ ಇವಾಗ ನೋಡಬೇಕು ಅಂದರೆ ಲಾಸ್ಟ್ 2 ಇಯರ್ಸಿಂದ ಕೋವಿಡ್ ಆದಮೇಲೆ ಅಂತೂ, ಅಫ್ಕೋರ್ಸ್ ಆಫ್ಟರ್ ನಮ್ಮ ಹೈವೇ ಬಂದಾದಮೇಲೆ ಕೂಡ ತುಂಬ ಡೆವಲಪ್ಮೆಂಟ್ ಆಗಿದೆ. ತುಂಬ ಒಳ್ಳೆ ರೀತಿಯಲ್ಲಿ ಒಂದು ಈ ಜಾಗ ಮೈಸೂರು ನಮ್ಮೂರು ಬರೀ ಬೆಳೀತಾ ಇದೆ. ಅಂಥದ್ರಲ್ಲಿ ಬೇರೆ ಬೇರೆ ರೀತಿಯಾದ ರೆಸ್ಟೋರೆಂಟ್ಸ್ ಆಗಿರ್ಬೋದು, F&B places ಆಗಿರ್ಬೋದು, ತುಂಬ ಚೆನ್ನಾಗಿ ರೀತಿಯಲ್ಲಿ ಬರ್ತಾ ಇದೆ. ಆ್ಯಂಡ್ ಇಂಥ ಒಂದು ಸಮಯದಲ್ಲಿ ಲಯನ್ಸ್ ರೆಸ್ಟೋರೆಂಟ್ ಥರ ಒಂದು ರೆಸ್ಟೋರೆಂಟ್ ಬಂದರೆ, ಫ್ಯಾಮಿಲಿ ರೆಸ್ಟೋರೆಂಟ್ ತುಂಬ ಅದ್ಭುತವಾಗಿದೆ. ಬೇರೆ ಬೇರೆ ಥರ ಕುಝೀನ್ಸ್ ಇದೆ, ತುಂಬ ಖುಷಿ ಆಗುತ್ತೆ. ಆ್ಯಂಡ್ ನನಗೂ ಊಟ ಮಾಡೋದು, ಬಡಿಸೋದು, ತಿನ್ನೋದು ತುಂಬಾ ಇಷ್ಟ. ಸೊ ಯಾವತ್ತು ರೆಸ್ಟೋರೆಂಟ್ಸ್ ಬಂದರೆ ಬೇರೆ ಬೇರೆ ರೀತಿಯಾದ ಊಟ ಸಿಕ್ಕಿದ್ರೆ ಖುಷಿನೇ. ಸೊ ಎಲ್ಲರೂ ಬನ್ನಿ, ಟ್ರೈ ಮಾಡಿ, ಊಟ ಚೆನ್ನಾಗಿದೆ. I want to wish the owner congratulations.
ದಯವಿಟ್ಟು ಒಂಚೂರು ಅವ್ರು ಹೋಟೆಲ್ ನೋಡ್ಬಿಟ್ಟು ಹೇಳಿದ್ರೆ ಸಂತೋಷ ಪಡ್ತೀನಿ. ಒಂದ್ ಸ್ವಲ್ಪ ಜಾಗ ಕೊಟ್ಟು.
ನಂದು ನೀವು ಆ್ಯಕ್ಚುಲಿ ಕೇಳಬೇಕು ಅಂದರೆ, I really like Andhra style food. So ಇವಾಗ ಇಲ್ಲಿಂದು ಬೇರೆ ಫ್ಲೋರ್ಸಲ್ಲಿ ಬೇರೆ ಬೇರೆ ಊಟ ಇರೋದ್ರಿಂದ ಕನ್ಫ್ಯೂಷನ್ ಇದ್ದೇ ಇರುತ್ತೆ, ಹಾಗೆ ಆಗುತ್ತೆ. But I think multi cuisine restaurant is in trend right now. And ಆ ರೀತಿ ನೋಡಿದ್ರೆ ತುಂಬಾ ಟೈಮ್ ಆಗಲಿ, ಎನರ್ಜಿ ಆಗಲಿ, ಪ್ಯಾಷನ್ ಸ್ಪೆಂಡ್ ಮಾಡಿದ್ದಾರೆ. ಆ್ಯಂಡ್ ಎಲ್ಲರೂ ತುಂಬಾ ಪ್ರೀತಿಯಿಂದ ಮನಸ್ಸಿಂದ ಮಾಡಿರುವಂಥ ಜಾಗ. ಆ್ಯಂಡ್ ಅದು ಯಾವತ್ತು ಮನಸ್ಸಿಂದ ಅಡುಗೆ ಅಂದರೆ ಮನಸ್ಸಿಂದ ಮಾಡಿದ್ರೆ ಯಾವತ್ತೂ ರೀಚ್ ಆಗತ್ತೆ. ಸೊ ನನ್ನ ಅಭಿಪ್ರಾಯ ಅದೇ, ದಟ್ ಎಲ್ರಿಗೂ ಚೆನ್ನಾಗಿ ಇಷ್ಟ ಆಗಲಿ ಜಾಗ. ಆ್ಯಂಡ್ ತುಂಬ ಚೆನ್ನಾಗಿದೆ. The vibe is very nice. I think ತುಂಬ ಟೈಮ್ ಆ್ಯಂಡ್ ಪೇಷನ್ಸ್ ಹೋಗಿದೆ to create the interiors of the place. And ನಾವು ಸಿಟಿಯಲ್ಲಿ ನೋಡೋದಕ್ಕೂ, ಯಾವುದು ಬೇರೆ ಸಿಟಿಯಲ್ಲಿ ನೋಡೋದಕ್ಕೂ, ನಮ್ಮ ಮೈಸೂರಲ್ಲಿ ನೋಡೋದಕ್ಕೂ ಯಾವುದೂ ವ್ಯತ್ಯಾಸ ಇಲ್ಲ. ಅದೇ ಸ್ಟ್ಯಾಂಡರ್ಡ್ಸು, ಅದೇ ಒಂದು ಪಾಶ್ ಆಗಿರೋದು ರೀತಿಯಲ್ಲಿ ಮಾಡಿರೋದ್ರಿಂದ I think families ತುಂಬ ಇಷ್ಟ ಆಗುತ್ತೆ. I think it will be 9 out of 10, because 10 out of 10 only ನನ್ನ ಮನೆಯಲ್ಲಿ, ನನ್ನ ರೆಸ್ಟೋರೆಂಟ್, ನನ್ನ ಅಮ್ಮ ಮಾಡಿರೋ ಅಡುಗೆ ಅಷ್ಟೆ.